ಕೆರೆಗೆ ನೀರು ತುಂಬಿಸುವಂತ ಪೈಪ್ ಒಡೆದು ನೀರು ಪೋಲು. ಕೃಷ್ಣಾ ನದಿಯಿಂದ ಸರಬರಾಜು ಆಗ್ತಾ ಇದ್ದಂಥ ನೀರು ಜಾಲಾಪುರ ಗ್ರಾಮದ ಬಳಿ ಒಡೆದಂಥ ಬೃಹತ್ ಪೈಪು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಜಾಲಾಪುರ ಎರಡು ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ, ಯಲಬುರ್ಗಾ ತಾಲೂಕಿನ ಕೆರೆಗಳು ಕಳಪೆ ಗುಣಮಟ್ಟದ ಪೈಪ್ ಅಳವಡಿಸಿರುವಂತಹ ಆರೋಪ. ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಇದೀಗ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಬೃಹತ್ ಪೈಪ್ ಒಡೆದು ನೀರೆಲ್ಲ ಪೋಲಾಗ್ತಾ ಇದೆಯಂತೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಜಾಲಾಪುರದಲ್ಲಿ. ಇದರಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಎರಡು ಗ್ರಾಮಗಳಿಗೇನು ನೀರು ಒದಗಿಸಲಾಗ್ತಾ ಇತ್ತಂತೆ. ಕಡಿಮೆ ಕ್ವಾಲಿಟಿಯ ಕ್ವಾಲಿಟಿಯ ಅಲ್ಲದಂಥ ಪೈಪನ್ನು ಅಳವಡಿಕೆ ಮಾಡಿರೋದ್ರಿಂದಲೇ ಈ ಥರ ಸಮಸ್ಯೆ ಆಗಿದೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ನೀರು ಹೇಗೆ ಚಿಮ್ತಾ ಇದೆ ಅಂತ, ಎಷ್ಟು ನೀರು ವೇಸ್ಟ್ ಹೇಳಿ ನೋಡೋಣ. ತಲುಪಬೇಕಾದ ಕಡೆಗೆ ತಲುಪೋದು ಇಲ್ಲ. ಹಾಗಾಗಿ ಅಧಿಕಾರಿಗಳ ವಿರುದ್ಧ ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ.
ಅವನವನು ಪೈಪ್ ಹೊಡ್ದೈತೆ ಅಂತ ಬಂದು ಇವ್ನು ಹೆಚ್ಚಿವ ನನಗೆ ಎಲ್ಲಿ ಬಂತಪ್ಪ ಮುಕ್ಕಳಾಗ ಸ್ಟೀಲ್ ಅಂತ ನಾ ಅಂತೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗಲಾದ್ರೂ ಆ ಪೈಪ್ ಮುಚ್ಚೋ ಕೆಲಸ ಏನಾದರೂ ಆಗಿದೆಯಾ ಅಥವಾ ಹಾಗೆ ನೀರು ಚಿಮ್ತಾ ಇದೆಯಾ? ಏನು ಹೇಳ್ತಾರೆ ಅಧಿಕಾರಿಗಳು?
ಆ, ನೀತಿ ಏನಂತಂದ್ರೆ ಏನು ಕೊ- ಕೊಪ್ಪಳ ಜಿಲ್ಲೆಯ ಒಣ ಬೇಸಾಯ ಪ್ರದೇಶವಾಗಿರುವಂತ ಕುಷ್ಟಗಿ ಮತ್ತು ಯಲಬುರ್ಗಾ ತಾಲೂಕಿನಲ್ಲಿ ಏನಂದ್ರೆ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗಿದೆ. ಆ, ಈಗಾಗಲೇ ಕೃಷ್ಣಾ ನದಿಯಿಂದ ಬೃಹತ್ ಪೈಪುಗಳ ಮೂಲಕ ಆ, ಕೆರೆ ತುಂಬಿಸುವ ಯೋಜನೆಗೆ ಚಾಲನೆ ನೀಡಿರುತ್ತು. ಆ ಕಾರಣಕ್ಕಾಗಿ ಆದ್ರೆ ಏನಂದ್ರೆ ಕುಷ್ಟಗಿ ತಾಲೂಕಿನ ಏನು ಜಾಲಾಪುರ ಗ- ಗ್ರಾಮ ಬರುತ್ತೆ, ಆ ಗ್ರಾಮದಲ್ಲಿ ಏನು ಬೃಹತ್ಗಳನ್ನ ಬೃಹತ್ ಪೈಪ್ಗಳ ಮೂಲಕ ಅವನ್ನ ಏನಂದ್ರೆ ಆ, ಪೈಪ್ಗಳ ಮೂಲಕ ಕೆರೆ ತುಂಬಿಸುವ ಯೋಜನೆಗೆ ಚಾಲನೆ ನೀಡುತ್ತದೆ. ಆದ್ರೆ ಇದೀಗ ಏನಾಗಿದೆ ಅಂದ್ರೆ ಆ ಪೈಪ್ಗಳು ಒಡೆದು ಸಂಪೂರ್ಣವಾಗಿ ಅಪಾರ ಪ್ರಮಾಣದ ನೀರು ವ್ಯರ್ಥವಾಗಿ ಪೋಲಾಗುವಂತಹ ಘಟನೆ ಕೂಡ ಜರುಗಿರುವಂತದ್ದು. ಅದ್ರ ಜೊತೆ ಜೊತೆಗೆ ಅಂದ್ರೆ ಸ್ವತಃ ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ ಹೊರಹಾಕ್ತದೆ. ಕಾರಣ ಏನಂತಂದ್ರೆ ಇವರು ಕಳಪೆ ಮಟ್ಟದ ಪೈಪ್ಗಳನ್ನ ಹಾಕ್ತಾರೆ. ಆದ್ರೆ ಪ್ರತಿ ಸಾರಿ ಯಾವಾಗಲೂ ಕೂಡ ಕೆರೆ ತುಂಬಿಸುವ ಯೋಜನೆಯಲ್ಲಿ ನೀರ್ ಬಿಟ್ಟಾಗ ಈ ಬೃಹತ್ ಪೈಪ್ಗಳು ಒಡೆದು ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆ ಪೈಪ್ಗಳನ್ನ ರಿಪೇರಿ ಮಾಡುವ ಸಲುವಾಗಿ ಬರೋಬ್ಬರಿ ಹದಿನೈದು ಇಪ್ಪತ್ತು ದಿನಗಳ ಕಾಲ ಅವರ ಸಮಯಾವಕಾಶ ತೆಗೆದುಕೊಳ್ತಾರೆ. ಇದರಿಂದ ಏನಂದ್ರೆ ನಮಗೆ ಬಹಳಷ್ಟು ಕೆರೆ ತುಂಬಿಸಿ ಯಾವುದೇ ಕಾರಣಕ್ಕೂ ಕೂಡ ಕೆರೆ ತುಂಬಲ್ಲ. ಆದ್ರೆ ಇವರು ಮೊದಲಿಗೆ ಅಧಿಕಾರಿಗಳು ಇರ್ತಾರೆ, ಕೃಷ್ಣ ಬಿ ಸ್ಕೀಮ್ ಅಲ್ಲಿ ಯೋಜನೆಯ ಅನುಷ್ಠಾನಗೊಳಿಸಲು ಅಧಿಕಾರಿ ಇರ್ತಾರೆ. ಅಧಿಕಾರಿಗಳು ಸಮರ್ಪಕವಾದ ಅದ್ರ ಜೊತೆಗೆ ಕ್ವಾಲಿಟಿ ಇರುವಂತ ಪೈಪ್ಗಳು ಅಳವಡಿಸಬೇಕು. ಆದ್ರೆ ಇವರು ಕಳಪೆ ಮಟ್ಟದ ಪೈಪ್ಗಳು ಅಳವಡಿಸಿ ಪ್ರತಿ ಬಾರಿ ಕೂಡ ನೀರ್ ಬಿಟ್ಟಾಗ ಆ ಪ್ರೆಷರ್ ಇಂದ ಈ ರೀತಿ ಬಹಳಷ್ಟು ಸಮಸ್ಯೆ ಆಗ್ತದೆ. ಅದ್ರ ಜೊತೆಗೆ ಏನಂತಂದ್ರೆ ವ್ಯರ್ಥವಾಗಿ ನೀರು ಪೋಲಾಗ್ತಿರೋದು. ಅದ್ರ ಜೊತೆಗೆ ಏನಂತಂದ್ರೆ ಕೆರೆಯನ್ನು ತುಂಬ ತುಂಬೋದು ಕೂಡ ಆಗ್ತಾ ಇಲ್ಲ, ನಮಗೆ ಸಮಸ್ಯೆ ಆಗ್ತದೆ. ಅಧಿಕಾರಿಗಳು ಈಗಲಾದ್ರೂ ನಿರ್ಲಕ್ಷ್ಯ ಬಿಟ್ಟು ಆ ಕೆರೆ ತುಂಬಿಸುವ ಯೋಜನೆ ಅಡಿಯಲ್ಲಿ ಏನು ಕಳಪೆ ಮಟ್ಟದ ಪೈಪ್ಗಳು ಹಾಕಿದ ಅದು ತೆರವುಗೊಳಿಸಿ ಚೆನ್ನಾಗಿರೋ ಕ್ವಾಲಿಟಿ ಪೈಪ್ಗಳು ಹಾಕ್ಬೇಕಂತ ರೈತರು ಹಾಕುವಾಗಿರೋದು. ಆದ್ರೆ ಇದೀಗ ಏನಂದ್ರೆ ಆ ರಿಪೇರಿ ಕಾರ್ಯ ಆಗ್ಬೇಕಂದ್ರೆ ಏನಾದ್ರು ಒಂದು ವಾರ ಅಥವಾ ಒಂದು ಹದಿನೈದು ದಿನಗಳ ಕಾಲ ಟೈಮ್ ಸಮಕಾವಶ ಬೇಕಾಗಿರುತ್ತೆ. ಯಾಕಂದ್ರೆ ಈಗೇನ ಮೋಟಾರ್ ದೊಡ್ಡ ದೊಡ್ಡ ಮೋಟಾರ್ ಮೂಲಕ ಅಲ್ಲಿಂದ ಏನಂದ್ರೆ ಪೈಪ್ಗಳ ಮೂಲಕ ನೀರ್ ಕೆರೆಗೆ ನೀರ್ ತುಂಬಿಸ್ಬೇಕು. ಆದ್ರೆ ಈಗ ಮೋಟಾರ್ ಆಫ್ ಮಾಡ್ಬೇಕು, ಅದ್ರ ಜೊತೆಗೆ ಆ ಪೈಪ್ ಯಾವ ಉರ್ದಿದೆ ಆ ಪೈಪ್ ಅನ್ನು ತೆರವುಗೊಳಿಸಿ ಹೊಸ ಪೈಪ್ಗಳನ್ನ ಹಾಕುವ ನಿಟ್ಟಿನಲ್ಲಿ ಕೆಲಸ ಆಗ್ಬೇಕಾಗಿರೋದು. ಆದ್ರೆ ಏನಿದ್ರು ಒಂದು ವಾರ ಅಥವಾ ಹದಿನೈದು ದಿನ ಸಮವಕಾಶ ಬರೋದ್ರಿಂದ ಕೆರೆ ತುಂಬಿಸುವ ಯೋಜನೆಯಲ್ಲಿ ಬಹಳಷ್ಟು ಸಮಸ್ಯೆ ಆಗ್ತದೆ. ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಕ್ವಾಲಿಟಿ ಇರೋ ಪೈಪ್ಗಳನ್ನ ಹಾಕಿ ಏನ್ ವ್ಯರ್ಥ ಈ ನೀರು ಕೂಡ ವ್ಯರ್ಥವಾಗ್ತಿರೋದು, ಅದ್ರ ಜೊತೆ ಜೊತೆಗೆ ಬಹಳಷ್ಟು ಸಮಸ್ಯೆ ಆಗ್ತಿರೋದು. ಇವನ್ನೆಲ್ಲ ನಿವಾರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಈಗ ಕ್ರಮ ತೆಗೆದುಕೊಳ್ಳಬೇಕಾಗಿರೋದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.